Hi friends, welcome to my channel. First time ನನ್ನ ಚಾನಲ್ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಇದು ಬಂದ್ಬಿಟ್ಟು ನಮ್ಮ ಟೈಲರ್ ಅಂಗಡಿನ ಶಾಪ್ನ ಕ್ಲೀನ್ ಮಾಡ್ತಾ ಇರುವಂಥದ್ದು. ಪೂಜೆ ಮಾಡೋಣ ಅಂದ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ಮನೆದೆಲ್ಲ ಕ್ಲೀನ್ ಮಾಡಿ ಆಲ್ರೆಡಿ ಇದರ ವೀಡಿಯೋ ಹಾಕಿದ್ದೀನಿ, ಬೇಕು ಅಂದರೆ ಚೆಕ್ ಮಾಡಿ. ಮನೆದು 4 ಗಂಟೆಗೆ ಅಲ್ಲೆಲ್ಲ ಪೂಜೆ ಮಾಡಿಲ್ಲ, ಪೂಜೆಗೆಲ್ಲ ರೆಡಿ ಮಾಡಿ ಕ್ಲೀನ್ ಮಾಡಿ ಬಂದೆ. ಮತ್ತು ಇವಾಗ ಇಲ್ಲಿ ಸಾಯಂಕಾಲ ಪೂಜೆ ಮಾಡಬೇಕಲ್ವ, ಹಂಗಾಗಿ ಅಂಗಡಿದೆಲ್ಲ ನೀಟಾಗಿ ಬೇಕಾಗಿರೋ ವಸ್ತುಗಳನ್ನ ಇಟ್ಕೊಂಡು ಬೇಡದೇ ಇರೋದೆಲ್ಲ ಎತ್ತಿ ಬಿಸಾಕಬೇಕು. ಎಷ್ಟು ಬಟ್ಟೆಗಳಿರುತ್ತಲ್ಲ ಅದು. ಮತ್ತು ಆಮೇಲೆ ಬ್ಲೌಸ್ ಪೀಸ್ಗಳೆಲ್ಲ ನೀಟಾಗಿ ಇಟ್ಕೋಬೇಕು. ಆಮೇಲೆ ಮತ್ತೆ ಅಲ್ಲಿ ಇಲ್ಲಿ ಹಾಕ್ಬಿಟ್ರೆ ಹುಡ್ಕಾಡಬೇಕಾಗುತ್ತೆ. ಬ್ಲೌಸ್ ಪೀಸ್ ಆಗಲಿ, ಆಮೇಲೆ ವರ್ಕ್ದು ಎಂಬ್ರಾಯ್ಡ್ರಿ ವರ್ಕು ಬ್ಲೌಸ್ ಪೀಸು, ಮತ್ತು ಇದು ಲೇಸ್ಗಳು ಎಲ್ಲ ಏನೇನಿರುತ್ತೆ ಎಲ್ಲ ಪದಾರ್ಥಗಳನ್ನು ಅಷ್ಟೇ ನೀಟಾಗಿ ಎಲ್ಲಲ್ಲೇ ಅಲ್ಲಲ್ಲೇ ತೆಗೆದ್ಬಿಟ್ಟು ಅಲ್ಲೇ ಒರೆಸ್ಬಿಟ್ಟು ಅಲ್ಲೇ ಜೋಡಿಸ್ಕೋಬೇಕು. ಮತ್ತು ಅಲ್ಲಿ ಇಲ್ಲಿ ಹಾಕ್ಬಿಟ್ರೆ ಮತ್ತೆ ಅವನ್ನೆಲ್ಲ ಹೊಲಿಯೋಕ್ಕೆ ಹುಡ್ಕಾಡ್ಬೇಕಾಗುತ್ತೆ. ಹಂಗಾಗಿ ಕೆಲವೊಂದು ಸೀರೆಗಳನ್ನೆಲ್ಲ ನಾನು ಹ್ಯಾಂಗರ್ಗೆ ಹಾಕಿಟ್ಬಿಟ್ಟಿದ್ದೀನಿ. ಮತ್ತು ಆ ಕಡೆ ಈ ಕಡೆ ಇಟ್ಬಿಟ್ರೆ ಬಟ್ಟೆಗಳ ಜೊತೇಲಿ ಮತ್ತೆ ಹುಡ್ಕಾಡಬೇಕು, ಎಲ್ಲೋಯ್ತು ಎಲ್ಲೋಯ್ತು ಅಂತ. ಆಮೇಲೆ ಸ್ಟಿಚಿಂಗ್ ಮಾಡುವಾಗ ತುಂಬಾ ಪ್ರಾಬ್ಲಮ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ನೀಟಾಗಿ ಅಲ್ಲಿ ಒರೆಸ್ಬಿಟ್ಟು ಅಲ್ಲಲ್ಲೇ ಆ ವಸ್ತುಗಳನ್ನ ಅಲ್ಲಲ್ಲೇ ಜೋಡಿಸ್ಕೊಂಡ್ಬಿಟ್ರೆ ನಮಗೆ ನೀಟಾಗಿರುತ್ತೆ. ಮತ್ತು ನಾನು ನಾಳೆ ಒಂದಿನ ರಜೆ ಮಾಡಿಬಿಟ್ಟು ಮತ್ತೆ ಸ್ಟಿಚಿಂಗ್ ಕೂತ್ಕೊಂಡಾಗ ತಲೆ ಕೆಟ್ಟೋಗುತ್ತೆ, ಎಲ್ಲೋಯ್ತಪ್ಪ ಬ್ಲೌಸ್ ಪೀಸು ಎಲ್ಲೋಯ್ತು ಅಂತ ಹುಡ್ಕಾಡೋದೇ ಸರಿ ಹೋಗುತ್ತೆ. ಅದಕ್ಕೋಸ್ಕರ ನಾವು ಎಲ್ಲ ಅಷ್ಟೇ ರ್ಯಾಕ್ಗಳಲ್ಲಿ ಎಲ್ಲನೂ ಅಲ್ಲೇ ತೆಗೆದ್ಬಿಟ್ಟು ಕ್ಲೀನ್ ಮಾಡಿ ಅದ್ರಲ್ಲಿ ಬೇಡದೇ ಇರೋದನ್ನೆಲ್ಲ ತೆಗ್ದಾಕೋದು, ಬೇಕಾಗಿರೋದನ್ನ ಇಟ್ಕೊಳ್ಳೋದು. ಮತ್ತು ಅದು ಮಾಸ್ಕ್ ಬಂದುಬಿಟ್ಟು ಕೊರೋನಾ ಟೈಮಲ್ಲಿ ತಂದಿದ್ದು, ಅಂದರೆ 5 ರೂಪಾಯಿಗೆ ಮಾರುವಂಥ ಮಾಸ್ಕ್ ಅದು. ಅದನ್ನು ಒಂದು ಪ್ಯಾಕೆಟ್ ಹಂಗೆ ಇದೆ, ಅದನ್ನ ಅಲ್ಲಿ ಇಲ್ಲಿ ಇಟ್ಟು ಅಲ್ಲಿ ಇಟ್ಟು ಇಲ್ಲಿ ಇಟ್ಟು ಹೋಗ್ತಾಯಿದೆ. ಮತ್ತು ಅದು ಹ್ಯಾಂಡ್ ಓವರ್, ಇದು ಮಾಮೂಲಿ ಎಂಬ್ರಾಯ್ಡಿಂಗ್ ವರ್ಕ್ ಬ್ಲೌಸು ಇದು, ಅದನ್ನು ಎಲ್ಲನೂ ಕ್ಲೀನಾಗಿ ಅರ್ಧಂಬರ್ಧ ಮಾಡಿರೋದು ಅವು ಇವು ಇರ್ತಾವಲ್ವ, ಎಲ್ಲನೂ ಎತ್ತಿ ನೀಟಾಗಿ ಜೋಡಿಸಿಟ್ಕೋಬೇಕು. ಮತ್ತು ಮಿಷಿನು ಅಷ್ಟೇ, ಕಂಪ್ಯೂಟ್ರ್ ಮಿಷಿನು ಅದು ಕರೆಂಟ್ ಶಾಕ್ ಹೊಡೀತೆ ಅಂದ್ಬಿಟ್ಟು ಸ್ವಿಚ್ಚೆಲ್ಲ ತೆಗೆದುಬಿಟ್ಟು ಆಮೇಲೆ ಮತ್ತೆ ದಾರಗಳೆಲ್ಲ ಅಲ್ಲಲ್ಲಲ್ಲೇ ಬಿದ್ದಿತ್ತು, ಅದನ್ನೆಲ್ಲನೂ ಒಂದು ಕಡೆಯಿಂದ ನೀಟಾಗಿ ಜೋಡಿಸ್ಕೋಬೇಕು. ಜೋಡಿಸಿಟ್ಟೆ ಎಲ್ಲನೂ. ಅಂದರೆ ಅವಾಗವಾಗ ಮಾಡ್ತಾಯಿರ್ತೀವಿ, ಆದ್ರೂ ದಾರಗಳು ತಗೋತಾ ಇರ್ತೀವ ಇಡ್ತಾ ಇರ್ತೀವ, ಹಂಗಾಗಿ ಏನಾಗುತ್ತೆ ಮತ್ತೆ ಆ ಕಡೆ ಈ ಕಡೆ ಆಗ್ತಾನೆ ಇರುತ್ತೆ, ಏನೂ ಮಾಡೋಕ್ಕಾಗಲ್ಲ. ಮತ್ತೆ ಕ್ಲೀನಾಗೆಲ್ಲ ಒರೆಸ್ಬಿಟ್ಟು ಮತ್ತೆ ದಾರಗಳನ್ನೆಲ್ಲ ಅಲ್ಲಲ್ಲಲ್ಲೇ ಜೋಡಿಸ್ದೆ. ಆಮೇಲೆ ಸ್ಟಿಚಿಂಗ್ ಮಾಡಿರೋ ಬ್ಲೌಸ್ಗಳು ಒಂದಷ್ಟಿತ್ತು, ಅದೆಲ್ಲ ಕೆಲವ್ರು ಬಂದೇ ಇಲ್ಲ, ಬೇಕು ಅಂತ ಹೇಳಿದರು, ಆದರೆ ಬಂದೇ ಇಲ್ಲ. ಹಾಗಾಗಿ ಸುಮಾರು ಬ್ಲೌಸ್ ಹೊಲ್ದಿರೋದೆಲ್ಲ ಪೆಂಡಿಂಗ್ ಇತ್ತು, ಅದನ್ನೆಲ್ಲ ಹಂಗೆ ನೀಟಾಗಿ ಒಂದು ಕಡೆ ಜೋಡಿಸಿಕ್ಬೇಕಲ್ವ. ಮತ್ತು ಅವರು ನಾಳೆ ಬಂದು ಕೇಳಿದ್ರೆ ಕೊಡಬೇಕಾಗತ್ತೆ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿ ಹಾಗೆ ಎಲ್ಲನೂ ಒಂದೊಂದು ಕಡೆ ಜೋಡಿಸ್ದೆ. ಇದನ್ನೇ ಕಂಪ್ಯೂಟ್ರ್ ಮಿಷಿನ್ ಹತ್ರ ನೀಟಾಗಿ ಮತ್ತು ಯಾವ್ದು ಬಟ್ಟೆ ತೊಗೊಂಡೆಲ್ಲ ಕ್ಲೀನ್ ಮಾಡಿ ನೀಟಾಗಿ ಒರೆಸ್ದೆ ಅದನ್ನೆಲ್ಲನೂ. ಯಾಕೆಂದರೆ ಯಾವ್ದು ಬಟ್ಟೆಲಿ ಒರೆಸ್ತೀವಲ್ಲ, ಇದು ಕಂಪ್ಯೂಟ್ರ್ ಮಿಷಿನು, ಅಕಸ್ಮಾತ್ ಶಾಕಿಗೆ ಹೊಡೆಯುತ್ತೆ ಅಂದ್ಬಿಟ್ಟು ಸ್ವಿಚ್ ತೆಗೆದ್ಬಿಟ್ಟೆ, ಎಲ್ಲ ಕ್ಲೀನ್ ಮಾಡಿದೆ.
ಕ್ಲೀನ್ ಮಾಡಿಬಿಟ್ಟು ಮತ್ತೆ ಇನ್ನು ಬ್ಯಾಂಗಲ್ಸ್ ಐಟಮ್ಸ್ಗಳಿರುತ್ತಲ್ಲ, ಅದನ್ನು ಕ್ಲೀನ್ ಮಾಡಬೇಕು. ಅಲ್ಲಿ ಇನ್ನೂ ಕೆಲಸ ಜಾಸ್ತಿ. ಬಳೆಗಳ್ದ ಒಂದು ಸಲ ಓಲೆ ಕೇಳ್ತಾರೆ, ಬಳೆ ಕೇಳ್ತಾರೆ, ಅದ್ರಲ್ಲಿ ತೆಗಿತೀವ, ಮತ್ತೆ ಇನ್ನೆಲ್ಲೋ ಅಂತ ಇಡೋದು, ಏರುಪೇರು ಆಗ್ತಾನೆ ಇರುತ್ತೆ. ಇವಾಗ ನೀಟಾಗಿ ಜೋಡಿಸಿರ್ತೀನಿ, ಯಾರೋ ಏನೋ ಕೇಳ್ತಾರ, ತೆಗ್ದೊಂದು ಕೊಡ್ತೀವಿ, ಮತ್ತೆ ಅಲ್ಲಿಡಲ್ಲ, ಇನ್ನೊಂದು ಕಡೆ ಹೋಗುತ್ತೆ. ಆ ಥರನೇ ಏನಾಗ್ಬಿಡುತ್ತೆ, ಆ ಕಡೆ ಒಂದು ಈ ಕಡೆ ಒಂದು ಎಲ್ಲ ಆ ಕಡೆ ಈ ಕಡೆ ಆಗ್ಬಿಡುತ್ತೆ. ಮತ್ತು ದಾರಗಳಂತೂ ಎಲ್ಲ ನುಲ್ಕೊಂಡು ಇದ್ದಿತ್ತು, ಎಲ್ಲ ತೆಗೆದುಬಿಟ್ಟು ನೀಟಾಗಿ ಬಾಕ್ಸ್ಗೆ ಫುಲ್ ಮಾಡಿದೆ. ಎಲ್ಲ ಆ ಬಾಕ್ಸಲ್ಲಿ ಇಷ್ಟು, ಈ ಬಾಕ್ಸಲ್ಲಿ ಇಷ್ಟು, ಸ್ವಲ್ಪ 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 ಇತ್ತು. ಎಲ್ಲನೂ ಒಂದು ಬಾಕ್ಸ್ಗೆ ನೀಟಾಗಿ ಎಲ್ಲ ಕಿತ್ತು ದಾರ ತೆಗೆದು ನೀಟಾಗಿ ಕಟ್ ಮಾಡಿ ನೀಟಾಗಿ ಫೋಲ್ಡ್ ಮಾಡಿ ಎಲ್ಲ ಜೋಡಿಸ್ದೆ. ಮತ್ತು ಅದೇ ಹೇಳ್ದಂಗೆ ಬಟ್ಟೆಗಳಾಗಲಿ ಕ್ಯಾನ್ವಾಸ್ ಆಗಲಿ ಅಲ್ಲೊಂದು ಇಲ್ಲೊಂದು ಇಲ್ಲೊಂದು ಅಲ್ಲೊಂದು ಬಿದ್ದಿತ್ತು. ಬ್ಲೌಸ್ ಪೀಸು ಎಲ್ಲನೂ ಒಂದು ಕಡೆ ನನ್ನ ಕೈಗೆ ಸಿಕ್ಕಬೇಕು ಆ ಥರ ಒಂದು ಕಡೆ ಜೋಡಿಸಿಟ್ಕೊಂಡಿದ್ದೀನಿ. ಯಾಕಂದರೆ ಸಡನ್ನಾಗಿ ಸ್ಟಿಚಿಂಗ್ ಮಾಡಬೇಕಾದ್ರೆ ನಾಳೆಗೆ ಹುಡ್ಕಾಡೋಕ್ಕೆ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಜೋಡಿಸ್ಕೊಂಡೆ. ಮತ್ತು ಲೇಸ್ಗಳೆಲ್ಲನೂ ಅಷ್ಟೇ ತೆಗೆದು ಸ್ಟಿಚ್ ಮಾಡಿಬಿಟ್ಟು ಮತ್ತೆ ಇನ್ನೊಂದು ತೊಗೋಬೇಕಾದ್ರೆ ಒಂಚೂರು ಓಪನ್ ಆಗಿರುತ್ತೆ, ಅದು ಹಾಗೆ ಇಟ್ಬಿಟ್ಟಿರ್ತೀವಿ. ಮತ್ತು ಅದನ್ನೆಲ್ಲ ನೀಟಾಗಿ ಫೋಲ್ಡ್ ಮಾಡಿ ಮಾಡಿ ಒರೆಸಿ ನೀಟಾಗಿ ಎಲ್ಲ ಹಂಗೆ ರ್ಯಾಕ್ಗಳಲ್ಲಾಗಲಿ ಬಾಕ್ಸ್ಗಳಲ್ಲಾಗಲಿ ಎಲ್ಲಿ ಏನೇನಿತ್ತು ಅಲ್ಲಲ್ಲಲ್ಲೇ ತೆಗೆದು ತೆಗೆದು ಹಂಗೆ ಜೋಡಿಸ್ಬಿಟ್ಟೆ. ಯಾಕೆಂದರೆ ಎಲ್ಲ ಹರಡ್ಕೊಂಬಿಟ್ರೆ ಮತ್ತೆ ಎತ್ತಿ ಅದನ್ನೆಲ್ಲ ಒರೆಸಿ ಮತ್ತೆ ಜೋಡ್ಸೋಕ್ಕೋದ್ರೆ ಒಂದೊಂದು ಐಟಮ್ ಆ ಕಡೆ ಈ ಕಡೆ ಆಗ್ಬಿಡುತ್ತೆ. ಇವಾಗ ಅದ್ರ ಐಟಮ್ ಬೇಕಾಗಿರೋದು ಇಟ್ಕೊಂಡು ಬೇಡದೇ ಇರೋದನ್ನ ಅಲ್ಲೇ ಜೋಡಿಸ್ಬಿಡ್ಬೋದು. ಇದು ಬಂದ್ಬಿಟ್ಟು ಅಂಗಡಿ ಸೀಟ್ ಮೇಲೆ ಎಲೆಗಳು ಉದುರಿ ಉದುರಿ ತುಂಬಿಕೊಂಡಿದೆ. ಮಳೆ ಬಂದರೆ ಸ್ವಲ್ಪ ಇದಾಗುತ್ತೆ, ಹಂಗಾದ್ರೆ ಹೆಂಗಾದ್ರೂ ಕ್ಲೀನ್ ಮಾಡಬೇಕಲ್ಲ ಅಂತ ಹೇಳ್ಬಿಟ್ಟು ಮಾಡೋಣ ಅನ್ಕೋತಿದ್ದೆ. ನಮ್ಮ ಅಣ್ಣನೇ ವರ್ಷ ವರ್ಷವೂ ಕ್ಲೀನ್ ಮಾಡಿಕೊಡೋದು, ಅವನೇ ಬಂದು ಎಲ್ಲ ಕ್ಲೀನ್ ಮಾಡ್ತಾಯಿದ್ದಾನೆ ನೋಡಿ. ಎಷ್ಟೊಂದು ತುಂಬ್ಕೊಂಬಿಟ್ಟಿದೆ ಎಲೆ ಎಲ್ಲ ಉದುರಿ ಉದುರಿ ಉದುರಿ. ಮಧ್ಯದಲ್ಲಿ ಒಂದೊಂದು ಸಲ ಕ್ಲೀನ್ ಮಾಡ್ತಿದ್ವಿ, ಆದರೆ ಈ ಸಲ ಕ್ಲೀನ್ ಮಾಡೋಕ್ಕಾಗಿರಲಿಲ್ಲ. ಆಮೇಲೆ ಅದೆಲ್ಲ ಅವ್ನ ಮೇಲೆ ಕ್ಲೀನ್ ಮಾಡ್ತಿದ್ದೆ ನಮ್ಮಣ್ಣ. ಕೆಳಗಡೆ ಬಂದು ಮತ್ತೆ ನಾನೆಲ್ಲನೂ ಕ್ಲೀನ್ ಮಾಡಿಕೊಂಡೆ. ಟೈಮ್ ಆಗೋಗ್ತೈತೆ, ಬೇಗ ಬೇಗ ಪೂಜೆ ಮಾಡಬೇಕಲ್ವ ಸಾಯಂಕಾಲ ಅಷ್ಟರಲ್ಲಿ ಅಂದ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿದೆ. ಅದು ಹೇಳ್ದಂಗೆ ಈ ಬ್ಯಾಂಗಲ್ಸ್ ಐಟಮ್ಗಳನ್ನ ಕೂತ್ಕೊಂಡೆ. ಅಲ್ಲಿ ಅಷ್ಟೇ ಎಲ್ಲ ಆ ಬಾಕ್ಸಲ್ಲಿ ತೆಗಿಯೋದು, ಬೇಕಾಗಿರೋದು ಬೇಡದೇ ಇರೋದೆಲ್ಲ ನೀಟಾಗಿ ಜೋಡಿಸಿ ಅಲ್ಲೆಲ್ಲ ಕ್ಲೀನಾಗಿ ಒರೆಸ್ಬಿಟ್ಟು ಮತ್ತೆ ಹಂಗೆ ಜೋಡಿಸ್ಬಿಡೋದು. ಹಂಗೇನೆ ಎರಡು ಕಡೆ ಬಾಕ್ಸಲ್ಲೂ ತೆಗಿಯೋದು, ಹಾಗೆ ಜೋಡಿಸೋದು. ಅದರಲ್ಲಿ ಏನೂ ಅಷ್ಟು ಗಲೀಜೇನಿರಲ್ಲ, ಆದರೂ ಒಂಚೂರು ಒರೆಸಿದ್ರೆ ನೀಟಾಗಿರುತ್ತೆ ಅಂದ್ಬಿಟ್ಟು ನೀಟಾಗಿ ಜೋಡಿಸ್ತಾ ಇದ್ದೀನಿ. ಎಲ್ಲ ಕ್ಲೀನಾಗಿ ಯಾವ್ದು ಬಟ್ಟೆಲಿ ಒರೆಸ್ಬಿಟ್ಟು, ಅದು ಗ್ಲಾಸ್ ಬೇರೆ ಅಲ್ವಾ, ಕ್ಲೀನಾಗಿರಲಿ ಅಂದರೆ ಈ ಕಡೆ ಒರೆಸ್ದಾಗ ಆ ಕಡೆ ನೀಟಾಗಿ ಕಾಣಿಸುತ್ತೆ, ಚೆನ್ನಾಗಿ ಕಾಣಿಸುತ್ತೆ. ಹಂಗಾಗಿ ನೀಟಾಗಿ ಒರೆಸ್ದೆ, ಎಲ್ಲನೂ ಕ್ಲೀನ್ ಮಾಡಿದೆ. ಆಮೇಲೆ ಮಿಷಿನು ಅಷ್ಟೇ, ಮಿಷಿನು ಎಲ್ಲ ಕ್ಲೀನಾಗಿ ಒರೆಸಿ ಬಟ್ಟೆ ಎಲ್ಲ ತೆಗೆದು ಕ್ಲೀನ್ ಮಾಡಿಬಿಟ್ಟು ಆಮೇಲೆ ಸಂಜೆ ಆಯಿತು. ಹಂಗೂ ಬೇಗ ಬೇಗ ಮಾಡೋಣ ಅಂದರೆ ಮಾಡೋ ಅಷ್ಟರಲ್ಲಿ ಸಂಜೆ 6 ಗಂಟೆ ಮೇಲೆ ಆಗೋಗ್ತು. ಸದ್ಯ ವರ್ಷ ವರ್ಷವೂ ಮಳೆ ಬರ್ತಿತ್ತು, ಈ ವರ್ಷ ಮಳೆ ಬಂದಿಲ್ಲ ನಮ್ಮ ಪುಣ್ಯ. ಆಮೇಲೆ ನೀಟಾಗಿ ಇದೆಲ್ಲ ಒರೆಸಾದ್ಮೇಲೆ ಈಚೆ ಎಲ್ಲ ತೊಳಿಬೇಕಲ್ವ, ಅಲ್ಲೂ ಬೇಡದೇ ಇರೋದೆಲ್ಲ ಬಟ್ಟೆಗಳೆಲ್ಲ ಒಂದು ಕಡೆ ಇಟ್ಬಿಟ್ಟಿದ್ದೀನಿ. ನಾಳೆ ನೋಡಿ ಅದನ್ನೆಲ್ಲ ಬೇಡದೇ ಇರೋವೆಲ್ಲ ಬಿಸಾಕಬೇಕು. ಸುಮ್ಮನೆ ವೇಸ್ಟ್ ಬಟ್ಟೆಗಳು ಅದು ಇದು. ಆಮೇಲೆ ಒಂದಷ್ಟು ಅಳತೆ ಬ್ಲೌಸ್ಗಳು ಬಿದ್ದೈತೆ, ಯಾರ್ದು ಅಂತಲೇ ಗೊತ್ತಿಲ್ಲ, ಎಲ್ಲ ಒಂದು ಕಡೆ ತುಂಬಿಕ್ಕಿದ್ದೀನಿ. ಅದೆಲ್ಲನೂ ನೋಡಿ ಆ ಕಡೆ ಅದನ್ನು ಎತ್ತಿ ಕಸಕ್ಕೆ ಹಾಕಬೇಕು. ಸುಮ್ಮನೆ ಇಟ್ಕೊಂಡು ಏನು ಮಾಡೋಕ್ಕಾಗುತ್ತೆ, ಎಲ್ಲ ಬಿಸಾಕಬೇಕು. ಮತ್ತು ಹಿಂಗೆಲ್ಲ ಕ್ಲೀನ್ ಮಾಡಿ ಆಯಿತು. ಮತ್ತು ಅದೇ ಹೇಳಿದ್ನಲ್ಲ, ಆಚೆ ಕ್ಲೀನ್ ಮಾಡಿಬಿಟ್ಟು ರಂಗೋಲಿ ಬಿಡಬೇಕು. ಈ ಸ್ಟ್ಯಾಂಡ್ ಹೀಗೆ ಇಟ್ಟರೆ ಓಡಾಡೋಕ್ಕಾಗಲ್ಲ, ಆಮೇಲೆ ಪೂಜೆ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಈ ಸ್ಟ್ಯಾಂಡನ್ನ ಒಂದು ಕಡೆ ಕ್ಲೀನ್ ಮಾಡಾದ್ಮೇಲೆ ಸೈಡ್ಗೆ ಹಾಕಿದೆ. ಯಾಕೆಂದರೆ ಪೂಜೆ ಮಾಡಿದಾಗ ಅದು ಡಿಸ್ಟರ್ಬ್ ಆಗುತ್ತೆ. ಆಮೇಲೆ ಅದ್ರಲ್ಲಿ ಆ್ಯಕ್ಚುಲಿ ಒಳಗಡೆ ಬರೋಕ್ಕೆ ಆಗಲ್ಲ, ಟೇಬಲ್ ಇಟ್ಬಿಟ್ರೆ ಒಳಗಡೆ ಬರೋದಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ಸ್ವಲ್ಪ ಒಂದು ಸೈಡ್ ಇಟ್ಬಿಟ್ರೆ ಆಮೇಲೆ ಇಲ್ಲಿ ಓಡಾಡೋಕ್ಕಾಗುತ್ತೆ. ಮತ್ತೆ ಪೂಜೆ ಎಲ್ಲ ಆದಮೇಲೆ ನಾಳೆಗೆ ಇಟ್ಕೊಳ್ಳೋಣ ಅಂದ್ಬಿಟ್ಟು ಅದು ಅಂದ್ಕೊಂಡೆ. ಯಾವ ಥರ ಇಡೋದು ಏನು ಅಂತೆಲ್ಲ ನೋಡ್ತಾಯಿದ್ದೆ. ಒಂದು ಸೈಡ್ಗೆ ಜೋಡಿಸ್ದೆ. ಜೋಡಿಸ್ಬಿಟ್ಟು ಅಷ್ಟೊತ್ತಿಗೆ ನಮ್ಮ ಮಗಳು ಬಂದು ಈಚೆ ಎಲ್ಲ ಕ್ಲೀನಾಗಿ ತೊಳಿತಾ ಇದ್ಲು. ನಾನು ಈ ಒಳಗಡೆ ಎಲ್ಲ ಫುಲ್ಲು ಒರೆಸಿ ಕ್ಲೀನ್ ಮಾಡಿ ನೀರೆಲ್ಲ ಹಾಕಿ ತೊಳೆದ್ಬಿಟ್ಟು ಕ್ಲೀನ್ ಮಾಡಿದೆ. ಅವಳು ಆಚೆ ಎಲ್ಲ ತೊಳೆದು ಕ್ಲೀನ್ ಮಾಡಿದ್ಲು. ಅವಳು ನಮ್ಮ ಫ್ರೆಂಡು, ನಮ್ಮ ತಂಗಿ ಮಗಳು ರಂಗೋಲಿ ನಾವು ಬಿಡ್ತೀವಿ ನಾವು ಬಿಡ್ತೀವಿ ಅಂದ್ಕೊಂಡು ಅವರಿಬ್ಬರು ಬಂದರು. ನಾವೇ ಬಿಡ್ತೀವಿ, ನೀವು ಒಳಗಡೆ ಕೆಲಸ ಮಾಡ್ಕೊಳ್ಳಿ, ಆಮೇಲೆ ನಾನು ಸ್ನಾನ ಮಾಡಬೇಕಿತ್ತಲ್ಲ, ಇನ್ನು ಪೂಜೆಗೆ ರೆಡಿ ಆಗಬೇಕು ಅಂದ್ಬಿಟ್ಟು ನಾನು ಹೋಗಿ ರೆಡಿ ಆಗ್ತೀನಿ ಅಂತ ನಾನು ಹೋದೆ. ಅವರು ಆರಾಮಾಗಿ ರಂಗೋಲಿ ಎಲ್ಲ ಬಿಟ್ಟು ರೆಡಿ ಮಾಡಿದರು. ಆದರೆ ಆನ್ ಮಾಡಿಟ್ಟಿದ್ವಿ ಫೋನು, ಫುಲ್ಲು ಚಾರ್ಜ್ ಖಾಲಿಯಾಗಿ ಸ್ವಿಚ್ ಆಫ್ ಆಗಿಬಿಟ್ಟಿತ್ತು. ರಂಗೋಲಿ ಅದಂತೂ ನೀಟಾಗಿ ಬಿಟ್ಟಿದ್ರು. ಅದು ರಂಗೋಲಿದು ವೀಡಿಯೋನೇ ಮಾಡ್ಕೊಂಡಿಲ್ಲ. ನೀಟಾಗಿ ಆಗಿತ್ತು ಒಟ್ಟಿನಲ್ಲಿ ರಂಗೋಲಿದು. ಆಮೇಲೆ ಇದೆಲ್ಲ ಆದಮೇಲೆ ಸಿಂಪಲ್ಲಾಗಿ ಪೂಜೆ ಮಾಡಿ ಮುಗಿಸಿದ್ವಿ. ಎಲ್ಲರಿಗೂ ಆಯುಧ ಪೂಜೆ ಹಬ್ಬದ, ವಿಜಯದಶಮಿ ಹಬ್ಬದ ಶುಭಾಶಯಗಳು ಫ್ರೆಂಡ್ಸ್. ಲೇಟಾಗಿ ಹೇಳ್ತಾ ಇದ್ದೀನಿ, ಫಸ್ಟೇ ಹೇಳಬೇಕಿತ್ತು. ನೋಡಿ ಈ ಥರ. ಆಮೇಲೆ ಇಬ್ಬರೂ ಸೇರಿಕೊಂಡು ರಂಗೋಲಿ ಬಿಟ್ಟರು. ಅಂದರೆ ಕಲರ್ ತುಂಬಲಿಲ್ಲ, ಕೆಂಪು ಮಣ್ಣಿತ್ತಲ್ಲ, ಕೆಂಪು ಮಣ್ಣು ಮತ್ತು ರಂಗೋಲಿ ಪುಡಿಯಲ್ಲಿ ಬಿಟ್ಟರು. ಆಮೇಲೆ ಓಡಾಡ್ತಾ ಇದ್ದರೆ ಕಾಲೆಲ್ಲ ಮಣ್ಣಾಗುತ್ತೆ, ಇದು ಕಲರ್ ಆಗುತ್ತೆ ಅಂದ್ಬಿಟ್ಟು ಈ ಥರ ಪೂಜೆ ಆಯಿತು ಫ್ರೆಂಡ್ಸ್.